ನಮಸ್ಕಾರ, ನಾನು ನಿಮ್ಮ ರವಿಚೇತನ್. ಸೆಪ್ಟೆಂಬರ್ ಟೆನ್ ಅನ್ನೋ ಒಂದು ಟೈಟ್ಲ್ ಇಟ್ಕೊಂಡು ನಮ್ಮ ನಿರ್ಮಾಪಕರು, ಹಿರಿಯ ನಿರ್ದೇಶಕರಾದಂಥ ಸಾಯಿ ಪ್ರಕಾಶ್ ಸರ್ ಈ ಒಂದು ಸಿನಿಮಾ ಮಾಡಿದ್ದಾರೆ. ಸೊ ಡಿಫ್ರೆಂಟ್ ಆಗಿದೆ ಸಬ್ಜೆಕ್ಟು, ರೆಗ್ಯುಲರ್ ಫಾರ್ಮ್ಯಾಟ್ ಅಲ್ಲ. ಅಂದರೆ ಇತ್ತೀಚೆಗಂತೂ ಭಾಳ ಸೂಸೈಡ್ಗಳಾಗ್ತಾ ಇದ್ದಾವೆ. ಸೊ ಸಾಯೋದು ಆ, ಅದು ಒಂದೇ ಆ, ದಾರಿ ಅಲ್ಲ. ಅದಕ್ಕೆ ಏನೋ ಹುಡುಕಾಡಿದ್ರೆ ಅದಕ್ಕೊಂದು ಸೊಲ್ಯೂಷನ್ಸ್ ಇರುತ್ತೆ. ಸೊ ಆ ಒಂದು ಆ, ನಿಟ್ಟಿನಲ್ಲಿ ಆ ಒಂದು ಎಳೆನ ಇಟ್ಕೊಂಡು ಈ ಒಂದು ಕತೆ ಮಾಡಿದ್ದಾರೆ. ಡೆಫಿನೆಟ್ಲಿ ಎಲ್ಲರೂ ಈ ಸಿನಿಮಾ ನೋಡಬೇಕು, ಯಾಕಂದರೆ ಬರೀ ಸೂಸೈಡ್ಗಳಾಗ್ತಾ ಇದ್ದಾವೆ. ಸೊ ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ. ಹೀಗಾಗಿ ಯಾರು ಸೂಸೈಡ್ ಮಾಡ್ಕೋಬೇಡಿ. ಸೊ ಅದಕ್ಕೊಂದು ಸೊಲ್ಯೂಷನ್ಸ್ ಇರುತ್ತೆ ಅನ್ನೋದಕ್ಕೆ ಈ ಒಂದು ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಈ ಈ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ನಾನು ಬಂದು ಥಿಯೇಟ್ರಲ್ಲಿ ನೋಡ್ತೀನಿ. ಈ ಇಡೀ ತಂಡಕ್ಕೆ ಆಲ್ the best, ಒಳ್ಳೆಯದಾಗಲಿ, ಸಿನಿಮಾ ಚೆನ್ನಾಗಿ ಹೋಗಲಿ. ಈ ಸಿನಿಮಾದಿಂದ ಎಲ್ರಿಗೂ ಒಂದು ಧೈರ್ಯ ಬರಲಿ, ಸೂಸೈಡ್ ಮಾಡ್ಕೋಬಾರ್ದು, ಒಂದು ಸೊಲ್ಯೂಷನ್ಸ್ ಇರುತ್ತೆ, ಹುಡ್ಕೋಣ ಅಂಥೇಳಿ. So all the best September ten. Thank you.